ಹಾಕಿ ಹಿಂಗನ ಹಿಂಗ ಅವ್ರಿಗೆ ನೀರು ಸಹ ಬಿಡ. ಎಲ್ಲ ಹೊಸಪೇಟೆ ನಾಯಕನಹಳ್ಳಿ 8ನೇ ವಾರ್ಡ್ ಕಡೆಯಿಂದ ಜೈ ಭೀಮ್ ದುನಿಯಾ ವಿಜಯ್ ಫ್ಯಾನ್ಸ್ ಆಗಿರ್ತಕ್ಕಂಥ ನಾವು ಎಚ್ ಉಮೇಶ್ ಅಂತೇಳಿ, ಹಾಗೆ ನಮ್ಮ ತಂಡದವರು, ಮತ್ತು ಜೈ ಭೀಮ್ ಭೀಮ್ ಸಿನಿಮಾ ಮುಖಾಂತರ ದುನಿಯಾ ವಿಜಯ್ ಸರ್ ಅವರು ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ಹಂಗಾಗಿ ಅವರು ಕೂಡ ಕಡೆ ತನಕ ಜೈ ಭೀಮ್ ಫ್ಯಾನ್ ಆಗಿ ಜೈ ಭೀಮ್ನ ತತ್ವಗಳನ್ನು ಆಧರಿಸಿ ಮುಂದೆ ಅವರು ಅವ್ರನ್ನ ತತ್ವ ಆಧಾರದ ಮೇಲೆ ಬದುಕಬೇಕು ಅನ್ನೋದು ಎಲ್ಲರಿಗೆ ಮಾದರಿಯಾಗಿ ಹೇಳ್ಕೊಟ್ಟಿದ್ದಾರೆ. ಅದರಂತೆ ನಾವು ನಮ್ಮ ಸಮಾಜನ ಆಮೇಲೆ ಎಲ್ಲದನ್ನು ಎತ್ತಿ ಹಿಡಿದು ಮತ್ತು ಮಾದಕ ವಸ್ತುಗಳಿಗೆ ಮಾರಿ ಹೋಗ್ತಕ್ಕಂಥ ಯುವಕರಿಗೆ ಒಂದು ಒಳ್ಳೆಯ ಸಂದೇಶ ಕೊಟ್ಟು ದುನಿಯಾ ವಿಜಯ್ ಸಾರು ಮುಂದೊಂದು ದಿನ ಎಲ್ಲರೂ ಕೆಟ್ಟ ಕೆಟ್ಟ ಹೋಗೋದಕ್ಕಿಂತ ಎಲ್ಲ ಒಳ್ಳೆ ದಾರಿಗೆ ಪ್ರಯತ್ನ ಮಾಡಿಕೊಟ್ಟಿದ್ದಾರೆ ದುನಿಯಾ ವಿಜಯ್ ಸಾರು. ಅವರಿಗೆ ಧನ್ಯವಾದಗಳು. ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಒಳ್ಳೊಳ್ಳೆ ಮೆಸೇಜ್ ಕೊಡಲಿ ಅಂತೇಳಿ ನಾವು ಅವರಲ್ಲಿ ಆಶಿಸ್ತೇವೆ. ಹಾಗೂ ಜೈ ಭೀಮ್, ಜೈ ಭೀಮ್ ತಂಡದಿಂದ ನಾವು ಅವರಿಗೆ ಧನ್ಯವಾದಗಳು ತಿಳಿಸ್ತೇವೆ.
ಕೊಂಡನಾಯಕರ 8ನೇ ವಾರ್ಡು, ವಿಜಯನಗರ ಡಿಸ್ಟಿಕ್ ಕಡೆ ಕೊಂಡನಾಯಕ 8ನೇ ವಾರ್ಡಿಂದ ನಾವು ಜೈ ಭೀಮ ಚಿತ್ರವನ್ನು ತುಂಬ ಅದ್ಧೂರಿಯಾಗಿ, ತುಂಬ ಒಳ್ಳೆಯ ರೀತಿಯಲ್ಲಿ ನಾವು ನೋಡಿದ್ದೀವಿ, ಇದು ಮಾಡಿದ್ದೀವಿ. ಈ ಒಂದು ಭೀಮಾ ಚಿತ್ರದ ಮುಖಾಂತರ ಅವರು ಒಳ್ಳೆಯ ಒಂದು ಸಂದೇಶನ ನಮ್ಮ ಜನತೆಗೆ, ಯುವ ಜನತೆಗೆ ಕೊಟ್ಟಿದ್ದಾರೆ. ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಬೆಳಿಬೇಕು. ಇನ್ನು ಒಳ್ಳೆಯ ಒಂದು ಸಂದೇಶವನ್ನು ನಮಗೆ ತಲುಪಿದೆ, ಪ್ರತಿಯೊಂದು ಮನೆ ಮನೆಗೆ ತಲುಪಿದೆ. ಇವತ್ತಿನ ಒಂದು ದೇಶದ ಜನತೆ ಈಗೆಲ್ಲ ಯುವ ಜನತೆ ದಾರಿ ತಪ್ಪಿ ಹೋಗ್ತಿದ್ದಾರೆ. ಆಮೇಲೆ ಈ ಒಂದು ಓದುವಂಥ, ವಿದ್ಯಾಭ್ಯಾಸ ಮಾಡೋಂಥ, ಎಜುಕೇಷನ್ ಮಾಡೋ ಮಕ್ಕಳಿಗೆ ಯಾವ ಥರ ಅವರಿಗೆ ದಾರಿ ತಪ್ಪಿಸಿ, ಏನೆಲ್ಲ ಒಂದು ರೀತಿಯಲ್ಲಿ ಅವರಿಗೆ ಬೇರೆ ಒಂದು ದಿಕ್ಕನ್ನು ತೋರಿಸಿ ಅವ್ರ ಜೀವನ ದಿಕ್ಕನ್ನೇ ಬದಲಾಯಿಸ್ತಾ ಇದ್ದಾರೆ. ಈಗ ನಾವು ಇದರಲ್ಲಿ ಯುವ ಜನತೆ ತುಂಬ ದಾರಿ ತಪ್ಪಿ ಹದಗೆಟ್ಟು ಹೋಗ್ತಾ ಇದ್ದಾರೆ. ಯಾಕಂದರೆ ಅವ್ರು ಎಷ್ಟೋ ಯುವಕರು ಇವತ್ತು ನೋಡ್ತಾ ಇರ್ಬೋದು, ಈ ಗಾಂಜಾನ ಒಂದು ಮಹಾಮಾರಿಯಿಂದ ತುಂಬಾ ಜನ ಎಲ್ಲ ಯುವಕರೆಲ್ಲ ಸುಮ್ಮ ಕಾಲೇಜ್ ಎಲ್ಲ ಬಿಟ್ಟು, ಏನೇನೋ ಬಿಟ್ಟು, ಅವರೆಲ್ಲ ಮಾಡುವಂಥ ಕೆಲಸಗಳು ಏನೇನಿಲ್ಲ ಅವೆಲ್ಲ ಬಿಟ್ಟು ಇವತ್ತು ಬೇರೆ ಒಂದು ಕೆಟ್ಟ ದಾರಿಯಲ್ಲಿ ನಡೆದಿದ್ದಾರೆ. ಇದಕ್ಕೆಲ್ಲ ಒಂದು ಕಡಿವಾಣ ಹಾಕುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಸರ್. ಎಂಥ ಕಡಿವಾಣ ಅಂತಂದರೆ, ಪ್ರತಿಯೊಂದು ಮನೆಯಲ್ಲಿ ಮಕ್ಕಳು ಚೆನ್ನಾಗಿ ಓದ್ತಾರೆ, ಒಂದು ಎಜುಕೇಷನ್ ಮಾಡ್ತಿದ್ದಾರೆ ಅಂತಂದೇಳಿ ಏನೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಅವ್ರು ಸಾಲ ಸಂಬಂಧ ಮಾಡಿ ಮಕ್ಕಳಿಗೆ, ಒಂದು ಬಡ ವಿದ್ಯಾರ್ಥಿಗಳಾಗಿರ್ಬೋದು, ಒಂದು ಬೇರೆ ಒಂದು ವಿದ್ಯಾರ್ಥಿಗಳಿಗೆ, ಅವರಿಗೆಲ್ಲ ಎಷ್ಟೋ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇವತ್ತು ಆ ಮಕ್ಕಳೆಲ್ಲ ತುಂಬ ಕೆಟ್ಟ ದಾರಿ ಹಿಡಿದು ಹದಗೆಟ್ಟು ಹೋಗ್ತಾ ಇದ್ದಾವೆ ಆ ಪರಿಸ್ಥಿತಿಗಳು. ಇವತ್ತು ಎಷ್ಟೋ ತಂದೆ ತಾಯಿಗಳು ಕಣ್ಣೀರಲ್ಲಿ ಕೈ ತೊಳ್ತಾ ಇದ್ದಾರೆ ಪಾಪ. ಪ್ರತಿಯೊಂದು ಮನೆಯಲ್ಲಿ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ಆಗಿದೆ. ಹೋಗ್ತಾರೆ ಮಕ್ಕಳು, ಚೆನ್ನಾಗಿ ಓದ್ತಾರೆ, ಒಳ್ಳೆ ಎಜುಕೇಷನ್ ಮಾಡ್ತಾರೆ, ನಮ್ಮ ಮಕ್ಕಳು ನಮ್ಮ ಮುಂದೆ ನಮ್ಮನ್ನು ಸಾಕ್ತಾರೆ, ನಾವೊಂದು ಏನೋ ಚೆನ್ನಾಗಿರ್ತೀವಿ, ನಾವೇನೋ ಲೈಫ್ ಚೆನ್ನಾಗಿರುತ್ತೆ ಅಂತ ತಂದೆ ತಾಯಿ ಆ ಮನೆಯಲ್ಲಿರುವಂಥ ಕುಟುಂಬ ಎಲ್ಲ ಆಸೆ ಕನಸುಗಳು ಕಟ್ಕೊಂಡಿರ್ತಾರೆ. ಇವತ್ತು ಆ ಕನಸುಗಳೆಲ್ಲ ನುಚ್ಚು ನೂರಾಗ್ತಾ ಇದ್ದಾವೆ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಪಾಪ. ಅವ್ರು ಹೋಗ್ತಾರೆ, ಎಲ್ಲ ಮನೆಯಲ್ಲಿ ದುಡ್ಡು ಇಸ್ಕೊಂತಾರೆ, ಎಲ್ಲ ಮಾಡಿ ಹೊರಗಡೆ ಹೋಗಿ ಅವ್ರು ಏನೇನೋ ಮಾಡ್ತಾರೆ, ಗೊತ್ತಾಗಲ್ಲ ಮನೆ ತಂದೆ ತಾಯಿಗಳಿಗೆ ಪಾಪ. ಅವೆಲ್ಲ ತುಂಬ ಒಂದು ಕೆಟ್ಟ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಸಂದೇಶನ ನಮ್ಮ ದುನಿಯಾ ವಿಜಯ್ ಸರನ್ನ ತುಂಬ ಒಳ್ಳೆ ಸಂದೇಶನ ಕೊಟ್ಟಿದ್ದಾನೆ. ನಿಜವಾಗ್ಲೂ ಅವ್ರಿಗೆ ಎಷ್ಟು ನಾವು ಎಷ್ಟು ಹೇಳಿದ್ರು ಸಾಲ್ದಾನೆ. ಅದಕ್ಕೆ ಇವತ್ತು ನಾವು ಜೈ ಭೀಮ್ ಟೀಮಿಂದ, ನಮ್ಮ ಇಡೀ ತಂಡದಿಂದ ನಾವು ಅವರಿಗೆ ತುಂಬ ಹೃದಯದ ಒಂದು ಇದು ಮಾಡ್ತಾ ಹೇಳ್ತಾ, ಒಳ್ಳೆ ಒಂದು ಸಂದೇಶನ ರವಾನಿಸಿದ್ದಾರೆ ನಮಗೆಲ್ಲ ಜನತೆಗೆ. ದಯವಿಟ್ಟು ಈಗ ಯಾರು ಈ ಒಂದು ಮಾರಕವಾದ ಇದು ಮಾದಕ ವಸ್ತುಗಳ ಬಲಿಯಾಗದೆ ಒಂದು ಒಳ್ಳೆ ಸುಂದರ ಭವಿಷ್ಯವನ್ನು ಕಟ್ಕೊಳ್ಬೇಕಂತಂದೇಳಿ ನಾನು ಒಂದು ಈ ಮುಖಾಂತರ ನಮ್ಮ ಜೈ ಭೀಮ್ ಟೀಮಿಂದ ಕೇಳ್ಕೊಳ್ತಾ ಇದ್ದೀನಿ, ಯುವ ಜನತೆಗೆ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಯುವ ಜನತೆ ಯಾವುದೇ ಒಂದು ಬೇರೆ ಕೆಟ್ಟ ದಾರಿಗೆ ಹೋಗದೆ, ಬೇರೆ ಒಂದು ಕೆಟ್ಟ ಚಟಗಳಿಗೆ ಹೋಗದೆ, ದಯವಿಟ್ಟು ಒಳ್ಳೆ ಒಂದು ಸುಂದರ ಭವಿಷ್ಯ ಇದೆ, ಒಳ್ಳೆ ಒಂದು ಜೀವನ ಇದೆ. ಒಂದು ಜೀವನನ ಮಾಡ್ತಾ ಒಂದು ತಮ್ಮ ಭಾಳ ಬಂಗಾರವಾಗಿ ಮಾಡ್ಕೋಬೇಕು. ಅದೆಲ್ಲ ಬಿಟ್ಬಿಟ್ಟು ಬೇರೆ ಬೇರೆ ಥರ ಇದನ್ನು ಮಾಡ್ತಾ ಏನೋ ಒಂದು ಇದು ಮಾಡ್ಕೋಬಾರ್ದು. ಆಗಲಿ ಒಳ್ಳೆ ಒಂದು ಜೀವನ ಇಟ್ಟಿದ್ದಾರೆ. ಆದರೆ ದುನಿಯಾ ವಿಜಯ್ ಸರ್ಗೆ ನಿಜವಾಗ್ಲೂ ನಾವೆಲ್ಲ ಒಂದು ಜೈ ಭೀಮ್ ಟೀಮಿಂದ ಇವತ್ತು ಅವು ದುನಿಯಾ ವಿಜಯ್ ಸರ್ ಒಂದು ನಮ್ಮ ಅಂಬೇಡ್ಕರ್ ಸಿದ್ಧಾಂತಗಳನ್ನು, ತತ್ವಗಳನ್ನು ಪಾಲಿಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ಹೆಮ್ಮೆ ನಮ್ಮದು. ಅವರ ತತ್ವಗಳು, ಸಿದ್ಧಾಂತಗಳನ್ನು ಅವರೇನಾದರೂ ಬೇರೆ ಅಪೋಸಿಟ್ ಏನೋ ಮಾತಾಡಿ ಅವರೆಲ್ಲ ಒಂದು ವಾರ್ನಿಂಗ್ ಅಂತ ಹೇಳಿದ್ದಾರೆ. ಒಳ್ಳೆಯ ಒಂದು ಸಂದೇಶನ ಕೊಟ್ಟಿದ್ದಾರೆ. ದುನಿಯಾ ವಿಜಯ್ ಸರ್ಗೆ ನಾವು ಯಾವಾಗಲೂ ಅವ್ರಿಗೆ ತುಂಬ ನಾವು ಸಪೋರ್ಟ್ ಮಾಡ್ತೀವಿ. ಈ ಭಾಗದಲ್ಲಿ ನಾವು ದೊಡ್ಡ ಫ್ಯಾನ್ಸ್ ಆಗಿದ್ವಿ ಅವರಿಗೆ. ಇನ್ನು ಮುಂದೆ ಅವ್ರು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತಂದೇಳಿ ಇಡೀ ನಮ್ಮ ಜೈ ಭೀಮ ತಂಡದಿಂದ ನಾವು ಕೇಳ್ಕೊಳ್ತೀವಿ. ಅವ್ರನ್ನ ಬೆಳೆಸ್ತೀವಿ, ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸ್ತೀವಿ ನಾವೆಲ್ಲ. ಅವ್ರು ದೊಡ್ಡ ಮಟ್ಟದಲ್ಲಿ ಬೆಳೆಸಿ ಅವ್ರನ್ನ ಒಂದು ದೊಡ್ಡ ಎತ್ತರ ಸ್ಥಾನಕ್ಕೆ ನಾವು ತಗೊಂಡು ಹೋಗ್ತೀವಿ. ಮಾತಾಡ್ತಾ ಇದ್ದಾರೆ ಎರಡು ಮಾತುಗಳು.
ಭೀಮ್. ಜೈ ಭೀಮ್. ಜೈ ಭೀಮ್.
ಜೈ ಭೀಮ್. ಜೈ ಭೀಮ್.
ಜೈ ಭೀಮ್. ಜೈ ಭೀಮ್.
ಜೈ ಭೀಮ್. ಇನ್ನು ಯಾರು ಜೈ ಭೀಮ್ ಫಿಲಿಂ ಮೂವಿ ನೋಡಿಲ್ವೋ ಅವ್ರು ದಯವಿಟ್ಟು, ಈ ಒಂದು ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಸರ್. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬ ಮನೆಯಲ್ಲೂ ಹೋಗಿ ಅವ್ರ ಮೂವಿ ನೋಡಬೇಕು. ನೋಡಿ ಅದರಿಂದ ಏನಿದೆ ಏನಿಲ್ಲ ಅಂತ ತಿಳ್ಕೊಬೇಕು. ದಯವಿಟ್ಟು ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ, ಎಲ್ಲರೂ ಹೋಗಿ ಫಿಲಿಂ ನೋಡಿ. ಒಳ್ಳೆ ಚೆನ್ನಾಗಿದೆ ಫಿಲಿಂ ಮೂವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್. ಜೈ ಜೈ ಭೀಮ್.
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವಿಜಯ್ ಸರ್.
ಜೈ ವಿಜಯ್ ಸರ್ಗೆ.
ಜೈ ವಿಜಯ್ ಸರ್ಗೆ. ಜೈ ದುನಿಯಾ ವಿಜಯ್ ಸರ್ಗೆ.
ಜೈ.